ಲೋಕ ಸಮರದ ಬಳಿಕ ಪರಿಷತ್ ಫೈಟ್ ರಂಗೇರಿದೆ. ದಕ್ಷಿಣ ಶಿಕ್ಷಕರ ಕ್ಷೇತ್ರದಲ್ಲಿ ಮೈತ್ರಿ ನಾಯಕರು ಒಗ್ಗಟ್ಟಿನ ಮಂತ್ರ ಜಪಿಸಿದ್ದಾರೆ. ನಿಂಗರಾಜೇಗೌಡ ಮನವೊಲಿಸುವಲ್ಲಿ ನಾಯಕರು ಯಶಸ್ವಿಯಾಗಿದ್ದಾರೆ. ಮೈತ್ರಿ ಅಭ್ಯರ್ಥಿ ವಿವೇಕಾನಂದಗೆ ನಿಂಗರಾಜೇಗೌಡ ಬೆಂಬಲವನ್ನ ವ್ಯಕ್ತಪಡಿಸಿದ್ದಾರೆ. ನಿಂಗರಾಜೇಗೌಡಗೆ ಟಿಕೆಟ್ ಅನ್ನ ಬಿಜೆಪಿ ಘೋಷಿಸಿದೆ. ಜೆಡಿಎಸ್ ಆ ಕ್ಷೇತ್ರ ಬೇಕು ಅಂತ ಒತ್ತಡ ಹಾಕಿದ ನಂತರ ಈಗ ಬಿಜೆಪಿ ಕ್ಷೇತ್ರವನ್ನ ಬಿಟ್ಟುಕೊಟ್ಟಿದೆ. ಆದ್ರೆ ಬಿಜೆಪಿ ಅನೌನ್ಸ್ ಮಾಡಿದ್ದಂತಹ ಅಭ್ಯರ್ಥಿ ನಿಂಗರಾಜೇಗೌಡ ನಾನು ನಾಮಪತ್ರ ಸಲ್ಲಿಸ್ತೀನಿ ಅಂತ ಪಟ್ಟು ಹಿಡಿದಿದ್ರು. ಈಗ ಎಲ್ಲವೂ ಕೂಡ ಸುಖಾಂತ್ಯ ಆಗಿದೆ. ಒಗ್ಗಟ್ಟಿನ ಮಂತ್ರವನ್ನ ನಾಯಕರು ಜಪಿಸಿದ್ದಾರೆ. ಅಲ್ಲಿಗೆ ನಿಂಗರಾಜೇಗೌಡ ಮನವೊಲಿಸುವಲ್ಲಿ ಸಕ್ಸಸ್ ಆಗಿದ್ದಾರೆ ನಾಯಕರು. ಕಣದಿಂದ ಹಿಂದೆ ಸರಿಯೋದಾಗಿ ಘೋಷಿಸಿದ್ದಾರೆ ನಿಂಗರಾಜೇಗೌಡ. ಜೊತೆಗೆ ಮೈತ್ರಿ ಅಭ್ಯರ್ಥಿಗೆ ಬೆಂಬಲವನ್ನ ಘೋಷಣೆ ಮಾಡಿದ್ದಾರೆ.
ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷ ಜೆ ಡಿ ಎಸ್ ಅಭ್ಯರ್ಥಿಗೆ ನಮ್ಮ ಬೆಂಬಲವನ್ನು ಕೊಟ್ಟಿದೆ. ಮಾನ್ಯ ರಾಜ್ಯಾಧ್ಯಕ್ಷರಾದಂಥ ನಾನು ಅಭ್ಯರ್ಥಿ ಆಗ ಆಗೋದಕ್ಕೆ ಇವತ್ತು ಘೋಷಣೆ ಆಗೋದಕ್ಕೆ ನಾನು ಹಿಂದೆ ಮೂರು ಸಲ ಪ್ರಯತ್ನ ಪಡ್ತಿದ್ದೆ, ಆದರೆ ಲೀಸ್ಟ್ಗೆ ಬಂದಿರಲಿಲ್ಲ. ಯುವ ನಾಯಕರು ರಾಜ್ಯಾಧ್ಯಕ್ಷರಾದಂಥ ಮಾನ್ಯ ಬಿ ವಿ ವಿಜೇಂದ್ರ ಅವರ ಮುತುವರ್ಜಿಯಿಂದಾಗಿ ನಮ್ಮ ಆತ್ಮೀಯ ಸ್ನೇಹಿತರಾದ ತಮೇಶ್ ಗೌಡ್ರು ಇರ್ಬೋದು, ಈ ರೀತಿಯ ಸ್ನೇಹಿತರು ಮತ್ತೆ ಸಂಘ ಪರಿವಾರದ ಹಲವಾರು ಜನ ಪ್ರಮುಖರು ಅವರ ಒತ್ತಾಯದಿಂದಾಗಿ ನಂದು ಟಿಕೆಟ್ ಘೋಷಣೆ ಆಗಿತ್ತು. ಇವತ್ತು ಆ ಸ್ಥಾನವನ್ನ ಜೆ ಡಿ ಎಸ್ನವರು ಪಡೆದಿದ್ದಾರೆ. ಅದಾದ ನಂತರ ಕಳೆದ ಕೆಲವು ದಿವಸದ ಹಿಂದೆನೂ ರಾಜ್ಯಾಧ್ಯಕ್ಷರು ಮನವಿಯನ್ನ ಮಾಡಿದ್ರು. ಇವತ್ತು ಕೂಡ ನನ್ನ ಹತ್ರ ಮಾತಾಡಿ ತಮೇಶ್ ಗೌಡ್ರನ್ನ ಕಳಿಸ್ಕೊಟ್ಟು ನಾವೆಲ್ಲರೂ ಮೈತ್ರಿ ಧರ್ಮವನ್ನ ಪಾಲನೆ ಮಾಡಬೇಕಾಗಿದೆ. ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿಯಾಗಿ ನಮ್ಮೆಲ್ಲ ಕನಸುಗಳನ್ನ ಈಡೇರ್ಬೇಕು ಈಡೇರಿಸಬೇಕಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.